ಇವತ್ತು ಸರ್ ಮಾಡಿದ ನ್ಯಾಯನ ಇಲ್ವಾ ಅಂತ ನೀವೇ ಕಮೆಂಟ್ ಮಾಡಿ ಆಯ್ತಾ? ಯಾಕೆಂದ್ರೆ ಸಾಕಾಗಿಲ್ಲ ಅಂದ್ರೆ ಮತ್ತೆ ಬರ್ತೀನಿ, ನಿಮ್ಮನ್ನು ವಿಡಿಯೋದಲ್ಲಿ ತೋರಿಸ್ಲಾ? ಅಣ್ಣ, ಬೆಂಕಿ ಬಟ್ಟಣ ಇದೆಯಾ? ಅರ್ಧಕ್ಕೆ ಬಿಟ್ಟು ಹೊತ್ತಾಕೊಂಡು. ಸೊ ಫ್ರೆಂಡ್ಸ್, daily vlog ಅಂದಮೇಲೆ ಡೈಲಿ ಮಾಡಲೇಬೇಕು. No drama, no script, 100% real ಆಗಿ. So welcome to my new vlog. Time ಎಷ್ಟಾಯಿತು? ಟೈಮು 12:17 ಆಗಿದೆ. ಸೊ ನಾಳೆ ಬೆಳಗ್ಗೆ ಸಿಗ್ತೀನಿ. Good night friends. Good morning. Time ನೋಡಿದ್ರೆ 5:24 ಆಗಿದೆ. ಸೊ ಅಂತೆಂತ ದಿನ 5 ಗಂಟೆಗೆ ಏಳೋ ರೊಟೀನ್ ಅಂತೂ ಕಂಪ್ಲೀಟ್ ಆಗ್ತಾನೇ ಇದೆ. ಬ್ಲಿಂಕಿಟ್ ಅವ್ರಿಗೆ ಚಾಲೆಂಜ್ ಹಾಕಿದ್ನಲ್ಲ, ಅದ್ರದ್ದು ಒಂದು ತಮ್ಮನೇಲಿಗೆ ಒಂದು ಫೋಟೋ ತಕೊಂಡು ಈಗ ಪಟ್ಟಂತ ಸ್ನಾನಕ್ಕೆ ಹೋಗ್ಬೇಕು. ಲೇಟ್ ಆಗೇ ಬಿಡ್ತು, ಪಟ ಪಟ ಅಂತ ಕಾಲೇಜಿಗೆ ಹೋಗ್ತಾ ಇದೀನಿ ಈಗ. ಮತ್ತೊಮ್ಮೆ ಎಲ್ಲರಿಗೂ ಬೆಳಗಿನ ಶುಭೋದಯಗಳೇರೆ. ಅಲ್ಲ ಹುಡುಗ, ನಾವು ಮುಂಚೆ ರೆಡಿ ಆದಾಗ ತಿಂಡಿ ರೆಡಿ ಆಗಿರಲ್ಲ, ತಿಂಡಿ ರೆಡಿ ಆದಾಗ ನಂಗೆ ಟೈಮ್ ಇರಲ್ಲ. ಅಲ್ಲ, ಎಷ್ಟು ಸೀರಿಯಸ್ ಆಗಿ ಓದ್ಕೊಂಡು ಹೋಗ್ತಾರೆ. ನನಗೆ ಇವತ್ತು ಪೊಲಿಟಿಕಲ್ ಇಂಟರ್ನಲ್ 10:30ಗೆ. ನನ್ಗೆ ಯಾವ ಟೆನ್ಷನ್ ಇಲ್ಲ, ಯಾಕೆ ನಂಗೆ ಗೊತ್ತು ಸರ್ ಇವತ್ತು ಕಾಲ್ ಮಾಡಿ ಯಾವ್ದಾದ್ರು ಒಂದು ವಿಡಿಯೋ ಶೂಟಿಗೆ ಕರೆದೇ ಕರೀತಾರಂತ. ಬಟ್ಟೆ ಅಂಗಡಿಯ ಕೆಲಸಕ್ಕೆ ಹುಡುಗಿಯರು ಬೇಕಾಗಿದ್ದಾರೆ. ಅಂದ್ರೆ ಕೆಲಸ ಮಾಡ್ರಿ, ಆಮೇಲೆ ಮಾತಾಡೋಣ. ಕೋಟೆ ಮಾರಿಕಾಂಬ, ಕೋಟೆ ಮಾರಿಕಾಂಬ ಟೆಂಪಲಿಗೆ ಬಂದಿದ್ದೆ. ಈಗ ಒಂಚೂರು ತುಪ್ಪ ಬಿಟ್ಟು ಬನ್ನಿ, ತುಪ್ಪದ್ದು ದೀಪಾರ್ಚನ ಅಂತೇಳಿ. ಬಟ್ ಇಲ್ಲಿ ಎಲ್ಲಿ ತುಪ್ಪ ಸಿಗುತ್ತೆ ಗೊತ್ತಿಲ್ಲ, ಹುಡುಕ್ಬೇಕೀಗ. ಎಲ್ಲಿ ಸಿಗುತ್ತೆ ಅಂತ ಗೊತ್ತಿಲ್ಲ. ಇಲ್ಲೊಂದು ಹೋಟೆಲ್ ಇದೆ, ಇಲ್ಲಿ ಇನ್ನೊಂದು ಯಾವುದೋ ಅಂಗಡಿ ಇದೆ, ಕೇಳಿ ನೋಡೋಣ. ಅಂಗಡಿ ತುಪ್ಪ ಸಿಗುತ್ತಾ? ಇಲ್ಲ. ಎಲ್ಲಿ ಸಿಗುತ್ತಣ್ಣ? ದಿನಸಿ ಅಂಗಡಿನ? ದಿನಸಿ ಅಂಗಡಿ ಇದೆಯಲ್ಲ ಅಣ್ಣ, ತುಪ್ಪ ಸಿಗುತ್ತಾ? ಎಷ್ಟು? ಎರಡು. ಅನ್ಕೊಂಡಿರೋದ್ಕಿಂತ ಬೇಗನೆ ತುಪ್ಪ ಸಿಕ್ತು ನನಗೆ. ಫ್ರೆಂಡ್ಸ್, ದೀಪ ಹಚ್ಚೋದಕ್ಕೆ ಅಲ್ಲಿ ಏನೂ ಇಲ್ಲ. ಸೊ ಪ್ಲೇಟ್ ಬೇಕೀಗ. ಪ್ಲೇಟ್ ಎಲ್ಲಿ ಸಿಗುತ್ತಾ ಗೊತ್ತಿಲ್ಲ, ಮತ್ತೆ ಪ್ಲೇಟಿಗೆ ಹುಡುಕ್ಬೇಕೀಗ. ಸೇಮ್ ಅದೇ ಸ್ಟೇಷನರಿ ಅಂಗಡಿಲೇ ಸಿಗುತ್ತೆ ಅಂತ ಅನ್ಕೊಂತೀನಿ, ನೋಡೋಣ. ಏನು ಗೊತ್ತಾ, ಲಾಸ್ಟ್ ಟೈಮ್ ಇದೇ ಅಂಗಡಿಲಿ ಅದೇ ತುಪ್ಪದ ಬೈ ಮಾಡ್ಕೊಡೋದ್ನಲ್ಲ, ಅವಾಗ thank you ಹೇಳಿದೆ, ಅವ್ರು ಜೈ ಶ್ರೀರಾಮ್ ಅಂತ ಹೇಳ್ಬಿಟ್ರು ಗೊತ್ತಾ. ಈಗ ನೋಡೋಣ, ರೆಕಾರ್ಡ್ ಮಾಡ್ತೀನಿ. ಪ್ಲೇಟ್ ಸಿಗುತ್ತಾ ದೀಪ ಹಚ್ಚೋದಕ್ಕೆ? ಕೊಡಿ.
ಎಷ್ಟು?
ಹಾಂ, ಎರಡು ಸಾಕಣ.
ದೊಡ್ಡದು ಬೇಕಾ, ಸಣ್ಣ ಬೇಕಾ?
ಪ್ಲೇಟ್ ಅಂತೂ ಸಿಕ್ತು. ಈಗ ತುಪ್ಪದ ದೀಪ ಹಚ್ಚಿ ಈಗ ನನ್ನ ನೆಕ್ಸ್ಟ್ ಪ್ಲಾನ್ ಏನು ನೋಡೋಣ. ಇಂಟರ್ನಲ್ಲಿಗಂತೂ ಹೋಗಿ ಕೊಡಲ್ಲ ಇವತ್ತು ಸರ್, ನಂಗೆ ಗೊತ್ತಾಗಿದೆ. ಅಣ್ಣ, ಬೆಂಕಿ ಬಟ್ಟಣ ಇದೆಯಾ? ಅಮ್ಮ, ಬೆಂಕಿ ಬಟ್ಟಣ ಇದೆಯಾ? ಎಲ್ಲಿ ಸಿಗುತ್ತೆ? ಅಲ್ಲ, ಅಂಗಡಿಯವರು ಏನು ಅನ್ಕೊಂತಾರೆ ಏನೋ ಗೊತ್ತಿಲ್ಲ. ಆ್ಯಕ್ಚುಲಿ ತುಪ್ಪ ಸಾಕಾಗಿಲ್ಲ, ಮತ್ತೊಂದು ಪ್ಯಾಕ್ ಬೇಕು. ದೊಡ್ಡ ಪ್ಯಾಕೆ ತಗೊಂಡೋಗ್ಬಿಡ್ತೀನಿ ಈ ಸತಿ. ಸೊ ಫ್ರೆಂಡ್ಸ್, ಈಗ 55 ದೊಡ್ಡ ಪ್ಯಾಕೆ ತಗೊಂಡೋಗ್ತೀನಿ. ಇದು ಸಾಕಾಗಿಲ್ಲ ಅಂದ್ರೆ ಮತ್ತೆ ಬರ್ತೀನಿ. ನಿಮ್ಮನ್ನು ವಿಡಿಯೋದಲ್ಲಿ ತೋರಿಸ್ಲಾ? ಸರ್ ಶೂಟಿಂಗ್ ಹೋಗೋಣ ಅಂತ ಮೂವಿ ಕರ್ಕೊಂಡ್ ಬಂದಿದ್ದಾರೆ. ಏನಾಗಿದೆ ಅಂತ ಶೂಟಿಂಗ್ ಅಂತ ಹೇಳಿ ಮೂವಿ ಕರ್ಕೊಂಡ್ ಬಂದಿರಲ್ಲ, ಅದು ಫಸ್ಟ್ ಡೇ ಫಸ್ಟ್ ಶೋ ಹೋಗ್ಬೇಕು ಅಂತ ಇರೋದನ್ನ ಲಾಸ್ಟಿಗೆ ಕರ್ಕೊಂಡ್ ಬಂದಿದ್ದೀರಾ. ಸರ್ ನೋಡ್ರೆ ಮಾರ್ಗಡಿ ತಂದ್ಬಿಟ್ಟು ಇವ್ರು ನೋಡ್ರೆ ಇಲ್ಲಿ ಯಾವುದೋ ಇವತ್ತು ಬಸ್ಸೇ ಬರ್ತಿಲ್ಲ ಅಂತ ಏನೋ ಸ್ಟ್ರೈಕಿಂದ. ಸರ್ ಮಾಡಿದ ನ್ಯಾಯನ ಇಲ್ವಾ ಅಂತ ನೀವೇ ಕಮೆಂಟ್ ಮಾಡಿ ಆಯ್ತಾ? ಯಾಕೆಂದ್ರೆ ಕರ್ಕೊಂಡೋದ್ರು ಅಂದರೆ ಇಂಟರ್ನಲ್ಲಿಗೆ ಹೋಗ್ಬೇಕಿತ್ತು, ಕಾಲೇಜಿಗೆ ಬಂಕ್ ಹಾಕ್ಸಿದ್ರು, ಇಂಟರ್ನಲ್ಲಿಗೆ ಬಂಕ್ ಹಾಕ್ಸಿದ್ರು, ಕಡೆಗೆ ಶೂಟಿಂಗ್ ಅಂತ ಕರ್ಕೊಂಡೋಗಿ ಶೂಟಿಂಗು ಕ್ಯಾನ್ಸಲ್ ಆಯಿತು ಅಂತ ಹೇಳಿ ಕಾಂತಾರ ಮೂವಿ ಕರ್ಕೊಂಡೋದ್ರು. ಮೂವಿ ಎಲ್ಲ ನೋಡಾದ್ಮೇಲೆ ನಂಗೆ ಒಂಚೂರು ಅರ್ಜೆಂಟ್ ಕೆಲಸ ಇದೆ, ಇಲ್ಲಿಂದ ಹೋಗ್ತೀಯಲ್ಲ ಅಂತ ಹೇಳಿ ಮಾರ್ಕೆಟಲ್ಲಿ ಬಿಟ್ಟು ಎಸ್ಕೇಪ್. ನ್ಯಾಯನ ನ್ಯಾಯ ಅಲ್ವಾ? ಬಾಗಿಲು ತೆಗಿರೋ, ಬಾಗಿಲು ತೆಗಿರೋ.
ಏನು ಗೊತ್ತಪ್ಪ, ನಾನು ಡೇ 1ನಲ್ಲೇ ಎಲ್ಲರಿಗೂ ಹೇಳ್ಬಿಟ್ಟಿದ್ದೆ ನನಗೆ ಡೈಲಿ ಲಾಗಲ್ಲಿ ಒಂದಿಷ್ಟು ಪ್ರಾಬ್ಲಮ್ಗಳು ಏನು ಫೇಸ್ ಮಾಡ್ತೀಯ ಅಂಥೇಳಿ. ಬಟ್ ಆ್ಯಕ್ಚುಲಿ ನಾನು ಇದುವರೆಗೂ ಡೇ 10 ಆಯ್ತಲ್ಲ, ಡೇ 10ರಲ್ಲಿ ಡೇ 10 ಕಂಪ್ಲೀಟ್ ಆಯಿತು. ಬಟ್ ನಾನು ಇದುವರೆಗೂ ಫೇಸ್ ಮಾಡೋದು ಕರೆಕ್ಟ್ ಪ್ರಾಬ್ಲಮ್ ಅಂದರೆ ಏನು ಗೊತ್ತಾ? ಸ್ಟೋರೇಜ್. ಕೊನೆಗೂ ಕರೆಕ್ಟ್ 4 ಇಷ್ಟೊತ್ತಿಗೆ ಎಷ್ಟಾಗಿದೆ ನೋಡಿ, ಇಷ್ಟೇ ನಾನು ಹಾಸ್ಟೆಲಿಗೆ ರೀಚ್ ಆಗಿದ್ದೀನಿ. ಇಲ್ಲಿ ನೋಡಿ, ಸಂಜೆ ಅಷ್ಟೊತ್ತಿಗೆ ಮಾತ್ರ ಇಲ್ಲಿ ವ್ಯೂ ಸಖತ್ತಾಗಿ ಕಾಣುತ್ತೆ. ಆಮೇಲೆ ಒಂದ್ಸಲ ತೋರಿಸ್ತೀನಿ ರೀ. ಸನ್ಸೆಟ್ ಆಗಿದೆ. ಊಟ ಭವನ ಸಾಂಬಾರು ಚೆನ್ನಾಯ್ತಾ? ಶೂಟಿಂಗ್ ಅಂತ ಕರ್ಕೊಂಡು ಶೂಟಿಂಗ್ ಕ್ಯಾನ್ಸಲ್ ಅಂದರು, ಕಡೆ ಕಾಂತಾರ ಮೂವಿ ಅಂದರು, ಅರ್ಧಕ್ಕೆ ಬಿಟ್ಟು ಹೊತ್ತಾಕೊಂಡ್ರು, ಅರ್ಧಕ್ಕೆ ಅಂತೂ ಡ್ರಾಪ್ ಆಗ್ತೀನಿ ಅಂದರು, ಆಮೇಲೆ ಮಾರ್ಕೆಟಿಗೆ ಬಿಟ್ಟು ಹೊತ್ತಾಕೊಂಡ್ರು. ಎಲೆಕ್ಟ್ರಾ ಪೌಡ್ರ್ ನಿನ್ನೆಯಿಂದ ಕುಡಿದು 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 ಭವನ ಸಾಕ್ಬೇಕಾತಲ್ಲಿ, ಸುಸ್ತೇ ಕಡಿಮೆ ಆಗ್ತಾಯಿಲ್ಲ.
ಹಾಸ್ಟೆಲ್ ಊಟ ಫ್ರೆಂಡ್ಸ್ ಹೆಂಗಾಗಿದೆ ಅಂದರೆ, ಮೊದಲೇ ನಂಗೆ ಚಳಿ ಅಂದರೆ ಚಳಿ ಕಂಟ್ರೋಲ್ ಮಾಡೋಕ್ಕೆ ದೇವ್ರ ಹಣೆಗ್ಲೂ ಆಗಲ್ಲ. ಈಗ ಬೆಡ್ಶೀಟ್ ಹೊತ್ಕೊಂಡು ಎಡಿಟ್ ಮಾಡ್ತಾ ಇರ್ತೀನಿ. ಎಷ್ಟೊತ್ತಿಗೆ ಮಲ್ಕೊಂಡಿದ್ದೆ ಲಾಸ್ಟ್ 2 ಡೇಸ್ ನೋಡಿರ್ಬೋದು ನೀವು, ಗುಡ್ ನೈಟ್ ಹೇಳಿಲ್ಲ. ಹಾಗೆ ಗುಡ್ ನೈಟ್ ಹೇಳಿಲ್ಲ ಅಂತ ಈಗ ಮಲ್ಕೊತೀನಿ ಅಂತ ಹೇಳಿ ಎಂಡ್ ಮಾಡಿ ವೀಡಿಯೋನೇ ಮುಗಿಸಿಲ್ಲ. ಯಾಕಂದರೆ ಎಷ್ಟೊತ್ತಿಗೆ ಮಲ್ಕೊತೀನಿ, ಹಿಂಗೆ ಮಲ್ಕೊಂಡಿರ್ತೀನ, ಮೊಬೈಲ್ ಬಿದ್ದೋಗಿರುತ್ತೆ. ಯಾವಾಗಲೂ ಬೆಳಗ್ಗೆ ಎತ್ಕೊಂಡು ಎಲ್ಲ ಇರುತ್ತೆ ಮೊಬೈಲ್ ಎತ್ಕೊಂಡು ಗುಡ್ ಮಾರ್ನಿಂಗ್ ಹೇಳೋದಾಗೈತೆ. ಚಳಿ ಹಂಗೆ ಆ ರೇಂಜಿಗಿದೆ. ಅದೊಂದೇ ಸಮಸ್ಯೆ ಇಲ್ಲ, ನನಗೆ ಎಷ್ಟೊಂದು ಚಳಿ ಆಗುತ್ತಲ್ಲ. ನಮ್ಮ ರೂಮರು ಅವರಿಗೆ ನೋಡಿ ಫ್ಯಾನ್ ಬೇಕಂತೆ. ಈ ಕಾಡದಲ್ಲಿ ಹಿಂಗೆ ತಡ್ಕೊಳೋಣ ಹೇಳಿ. ಸೊ ಫ್ರೆಂಡ್ಸ್, ಈಗ ಎಲ್ಲ ಕೆಲಸ ಮುಗಿಸೋ ಅಷ್ಟೊತ್ತಿಗೆ ಟೈಮ್ ಈಗ 1:04 ಆಯಿತು. ಸೊ ಸಿಗೋಣ ನಾಳೆ ಬೆಳಿಗ್ಗೆ. Good night friends.
Morning friends, time ನೋಡ್ಬೋದು ಈಗ ಎಷ್ಟಾಯಿತು, 5:16 ಆಗಿದೆ. ಸೊ ಈಗ ಒಂದು ಸ್ವಲ್ಪ ಎಡಿಟ್ ಮಾಡಿಕೊಂಡು ಹಾಗೆ ಇವತ್ತು ಕಾಲೇಜಿಗೆ ಹೋಗಬೇಕಾ ಬೇಡ ಅಂತ ಯೋಚನೆ ಮಾಡೋಣ.
ಆ್ಯಕ್ಚುಲಿ ಅದೇ ವಿಡಿಯೋ ತೋರ್ಸೋಕ್ಕಾಗಿಲ್ಲ, ಮೊಬೈಲ್ ಚಾರ್ಜ್ ಹಾಕಿಟ್ಟು ಒಂದು ಇಂಟ್ರೋ ಎಡಿಟ್ ಮಾಡ್ತಾಯಿದ್ದೆ. ಸೊ ಟೈಮ್ ಆಗೇ ಬಿಡ್ತು, ಬೇಗ ಬೇಗ ತಿಂಡಿ ತಿನ್ಕೊಂಡು ಹೋಗೋದಾರಲ್ಲಿ ಸಿಗ್ತೀನಿ.
ಅದು ಕಾಮಿಡಿ ಹೇಳ್ತೀನಿ ಕೆಲ್ಸಕ, ಸ್ನಾನಕ್ಕೆಲ್ಲ ಚಮ್ ತಾಡಿದ್ರೆ ನಾ ಚಮ್ಮನ್ ತೆಗೆದಿಟ್ಟು ಬ್ರಷ್ ತಗೊಂಡೋಗಿದ್ದೀನಿ.
ಈ 8:57 ಆಯಿತು. ಈಗ ಕರೆಕ್ಟಾಗಿ 9:05ಕ್ಕೆ ಚೌಕಿಲಿ ಬಸ್ ಬರುತ್ತೆ. ಇನ್ನು 8 ನಿಮಿಷ ಚೌಕಿ ಹೋಗೋಕ್ಕಾಗುತ್ತೆ ಅದು ನೋಡ್ಬೇಕು ಈಗ ಪಟ್ಟಂತ. ಎಲ್ಲ ಇಂಟರ್ನಲ್ಲೆಲ್ಲ ಮುಗೀತು. ಮುಗಿದಾದ್ಮೇಲೆ ಏನು ಗೊತ್ತಿಲ್ಲ ಇರೋ ಥರ ಕಾಲೇಜಿಗೆ ಹೋಗ್ತಾ ಇದ್ದೀನಿ. ಇಲ್ಲಿ 6 minutes left. ಮುಂದಿನ ವ್ಲಾಗು ಡೇ 12 ಇರುತ್ತೆ. ಸೊ ಈ ವಿಡಿಯೋ ಅಂದ್ರೆ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿ, ಏನೂ ಬೇಜಾರಿಲ್ಲ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಆಯ್ತಾ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Signing off.